ಅಯ್ಯಪ್ಪ, ಚಾಮುಂಡೇಶ್ವರಿ ಹಬ್ಬಕ್ಕೆ ಒಳ್ಳೊಳ್ಳೆ ಫಿಗರ್ ಬಂದವೆ, ಏನಾರ ಮಾಡುವ ಅಂತ ಗೊತ್ತಿದೆ. ಇವನು ಯಾವ ಸೀಮೆ ಮನಸ್ಸನ್ನ ಏನಪ್ಪ, ಹಿಂಗ್ ಬಂದ್ ಟಗರು ಗೊತ್ತಂಗ್ ಗೊತ್ತಿ ನನ್ ಮಜಾ ಎಲ್ಲ ನಾನ್ ಮಾಡಾಕ್ಬಿಟ್ಟಲ್ಲಪ್ಪ.
ಸುಮ್ಮನೆ ಬಸವಲಿಂಗ, ಎಮ್ಮೆಗೆ ಕ್ವಾಣ ಗುದ್ದಕ್ಕೆ ಬಂದೇ ಕೂತ್ಬಿಟ್ಟನಪ್ಪ. ಇವನ್ ಯಾವ ಹೊಲ್ಕತ್ನ ರಂಗಣ್ಣ, ಇದೇನಪ್ಪ ಇದು?
ಮಾವ ನೀನೇ ಮಾವ, ನಾ ಯಾವ ಬೇವರ್ಸಿ ಬಡ್ಡಿ ಆಗುತ್ತೆ ನೀನೇ.
ಅಂತಿಕಲ್ಲ ಅಂದ ಏನೆಲ್ಲ ಮಾಡಿ ಬೇವರ್ಸಿ ಬಡ್ಡೆ ಇದೆ ಅಂತ ಅಂತೀಯ, ತರ್ಲೆ ಬಡ್ಡೆ ಇದೆ ಅಂತ ಅಂತೀಯ.
ಏನೋ ಸ್ವಂತ ಮಾವ ಏನು ಬೋಲ್ತಾನೆ ಬೋಲಿ ಬಿಡು. ಇರಲಿ ಮಾವ, ಏನೋ ಇಲ್ಲಿ ಮಾವ.
ಏನಿಲ್ಲಪ್ಪ, ಬೆಳಿಗ್ಗೆಯಿಂದ ನಂದೊಂದು ಮುದೆ ಮೇಯ್ತಲ್ಲ ನೋಡಿದಲ್ಲ, ಆಗ ಹೋಯ್ತಿದ್ನಲ್ಲ ಮಳಗುದ್ದಿಕ, ಅದೊಂದು ಎಮ್ಮೆ ತಪ್ಪಿಸ್ಕೊಂಡ್ಬೇಕಲ್ಲ, ಅದ ಹುಡಿಕ ಬಂದೆ ಅಂದ್ರೆ ನಿನ್ ಕಣ್ಗೇನಾದ್ರು ಕಾಣ್ತಿ ಅಂತ ಅದು.
ಅಯ್ಯೋ ಮಾವ, ನಾನು ಸಾನೇದ್ರಿಂದ ಕಣ್ಣಲ್ಲಿ ಕಣ್ಣಿಟ್ಟು ಕಾಯ್ತಾವನೆ, ಅದೇನಾರ ನಂಗೆ ಸಿಗ್ಲಿ ಸರಿಯಾಗಿ ಮಾಡ್ತೀನಿ.
ಸುಮ್ಮನೆ ಬಸವಲಿಂಗ, ಅಲ್ಲ ಕಲ, ನನ್ ಮುದವಿಗೆ ನೀನೇಲ್ಲ ಮಾಡಿಯೇ?
ಒಬ್ರು ಮಾಡ್ದವ್ರು ಒಬ್ರು ಮಾಡ್ತಾರೆ, ಹಂಗ ನೀವ್ ಮಾಡ್ದವ್ರು ನಾ ಮಾಡನೇನೋ ಮಾವ.
ಅಯ್ಯ
ಅಯ್ಯೋ ಎಮ್ಮೆ ಬಂದು ಕರ್ಸ್ಬತ್ತಲ್ಲ ಮಾವ.
ಅಯ್ಯೋ ಅಲ್ಕ ನನ್ ಮಗನಲ್ಲಿ, ನನ್ನ ಮಗಳು ಸೌಂಡ ಕೇಳ್ಬಿಟ್ಟಿ ನನ್ನ ಮಗನೇ, ನನ್ನ ಎದುರುಗಡೆ ಕರ್ಸು ಅಂತ ಅದಿಲ್ಲ. ಎಷ್ಟಾ ಧೈರ್ಯ ನಿನ್ಗೆ?
ಮಾವ, ನಿನ್ನ ಮಾವ ನೋಡ್ತಾ ಇದ್ರೆ ಒಳ್ಳೆ ಎಡಲ್ ಕರ ಚಿಕ್ಕದು, ಅದಕ್ಕೆ ಒಂಚೂರು ಕರ್ಸ್ ನೋಡ್ದಂಗ ಆಯ್ತದೆ ಅಂದ್ಯಪ್ಪ.
ಸಾವಿರ ಬೇಡ ಅಲ್ಲೇ ನಿಂತ್ಕೆ ಹೇಳ.
ಅಷ್ಟಿಯಪ್ಪ, ಅದಕ್ಕೆ ಯಾಕೋ ಮುನ್ಸು ಮಾವ.
ನಿಮ್ಮ ಅವ್ವನ್ ಒಳಗೆ ನಿಂತ್ಕ ಯಪ್ಪೋ ಯಪ್ಪೋ ಅಂತ ಅದೇನ್ ಬಂದ್ ಸಾಯಿ ಇಲ್ಲಿ.
ಮಾವ, ನಾನೇನೋ ಕರ್ಸು ಅಂತ ಬೈಕ್ ಬರೋ ಬೋದಾಕ್ಬಿಟ್ಟೆ. ನಿನ್ ಮಗಳ ಒಳ್ಳೆ ಎಮ್ಮೆ ಕೂಗ್ದ ಕೂಗ್ತಿಲ್ಲ, ಬೇ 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 ಅಂತೀಯಲ್ಲ.
ಲೇ, ಅವಳು ಯಾರಲ್ಲ?
ನಿನ್ ಮಗಳು ಏನ್ ಡೌಟೆ?
ಅವಳು ನನ್ನ ಮಗಳು. ಈ ಮುದೆಮ್ಮೆ ನಂದು. ಎಮ್ಮೆ ಕೂಗ್ದಂಗಾರ ಕೂಗ್ತೀನಿ, ನಾಯಿ ಕೂಗ್ದಂಗಾರ ಕೂಗ್ತೀನಿ, ಕತ್ತೆ ಕೂಗ್ದಂಗಾದ್ರೂ ಕೂಗ್ತೀನಿ.
ಕನ್ನಡಿ ಕೂಡ ಬೈದು ಯಾಕೆ ಅಂತ ಅದೇ ಬಿಡು ಹೋದೆ ಗೊತ್ತಾಯ್ತು.
ಅದನ್ನ ಕಟ್ಕಂಡಿ ನಿನ್ಗೆ ಯಾಕುಗ್ಲ ಅದು ಮುಚ್ಚ ನಿಂತ್ಕಲ.
ಸರಿ ಸರಿ ಬಿಡಮ್ಮ, ಆಯ್ತು.
ಬಾವಾ ಮಗಳೇ ಬಾ. ಈ ಊರಲ್ಲಿ ಎಲ್ಲ ಸೈಡಲ್ಲಿ ನಿಂತರು ಗಂಡಕ್ಲೆಲ್ಲ ಕೆಟ್ಟೋಗಿ ನಿಂತವೆ. ಹುಷಾರ ಹೆಜ್ಜೆ ಹಾಕೊಂಡು ಕಾಲ್ ಮೇಲೆ ಕಾಲ್ ಹಾಕೊಂಡು ಈ ಬಂದಿ ನಿನ್ ಫಿಗರ್ ಈ ಜನಕ್ಕೆ ಹೋಗ್ಬಿಡು ಮಗಳೇ.
ಸಿಂಗಾಪುರದಿಂದ ಬಂದೆ, ಬಂಗಾರ ಮತ್ತು ತಂದೆ, ನಿನಗೆ ಭಯವೇ ಅನ್ನಲ್ಲ.
ನನ್ನ ಮಗನೇ, ಏ ನನ್ ಮಗಳು ಬಂದ್ಬಿಟ್ಲು ಅಂತ ಡ್ಯಾನ್ಸ್ ಮಾಡ್ಕೊ ಬಂದ್ಬಿಟ್ಟ. ನಿಂತ್ಕ ಮಾತಾಡ್ದ ಅಲ್ಲಿ.
ಓ ಮಾವ,
ಅಲ್ಲ ಕಣವ ಮಗಳ, ನಾನೇನೋ ಎಮ್ಮೆ ಹುಡಿಕ ಬಂದೆ ಸರಿ, ನೀನ್ ಯಾರು ಹುಡಿಕ ಬಂದೆ, ಯಾಕೆ ಬಂದೆ ಫಸ್ಟ್ ನನ್ಗೆ ಹೇಳ್ಕೊಡು.
ಅಪ್ಪಯ್ಯ, ನಾನು ಎಮ್ಮೆನೇ ಹುಡಿಕ ಬಂದೆ. ಅದ್ ಸರಿ ಅಪ್ಪಯ್ಯ, ನಮ್ ಎಮ್ಮೆ ಸಿಕ್ತಾ?
ಎಮ್ಮೆ ಸಿಗ್ಲಿಲ್ಲ ಕಣವ, ಎಮ್ಮೆ ಬದಲು ಒಂದು ಮುದ್ಗು ಹಣ ಅಡ್ಲಾಗ್ ನಿಂತವೆ. ಅದಕ್ಕೆ ನಾನು ಇಲ್ಲೇ ನಿಂತ್ಕಂಡೆ.
ಏನಮ್ಮವ ನಿನ್ ಮಗಳ ಅವಳ ಹೇಳ್ಬಿಟ್ಟು ಬಿಲ್ಡಪ್ ತಾಗಿದೆ ನನ್ನ ಕೋಣ ಗೀಣ ಅಂತ ಇದೆ. ನೀನ್ ಹಿಂಗೆ ಎಂತಾರು ಒಂದಿನಲ್ಲ ಒಂದಿನ ನಿನ್ನ ಮಗಳಿಗೆ ಸರಿಯಾಗಿ ತೋರಿಸ್ತೀನಿ.
ಅಪ್ಪಯ್ಯ, ಏನೋ ತೋರಿಸ್ತೀನಿ ಅಂತ ಒಂದ್ ತಡಿಯಪ್ಪಯ್ಯ, ನೋಡ್ಕೊ ಬರ್ತೀನಿ.
ಅಯ್ಯೋ ಚೆನ್ನಿ, ಏನೇನ ಅಂತ ಬಿಡಿಸಿ ಹೇಳುವ ಅಂತಿದ್ದೆ. ಆಲೆ ಮಾಸ್ನಳ್ಳಿಯವರು ಚೆಂಗ್ಳು ಬಡಿ ಇಲ್ಲ ಅಂತಾರೆ. ಇನ್ನ ಬಿಡಿಸಿ ಬಿಡಿಸಿ ಹೇಳ್ಕೋರು ಏನಂತಾರೋ. ಒಟ್ಟನೆ ನೀನ್ ಏನೇನ್ ನೋಡ್ಬೇಕು ಅಂತಿದ್ಯೋ ಅದೆಲ್ಲನೂ ತೋರಿಸ್ತೀನಿ.
ಏ ಮಾತಾಡ್ಲ
ನಮ್ಮಿಬ್ರು ಬಾಳಿಗೆ ನಿಮ್ಮಪ್ಪ ಮುದಿಯ ಅಡ್ಲಾಗ್ ನಿಂತ್ಬಿಟ್ಟವನೆ.
ಅವ್ವ ಮಗಳೇ, ಯಾರು ಬೇಕಾದ್ರೂ ನಂಬು ನಮ್ಮೂರಲ್ಲಿ, ಈ ತಲೆಯಲ್ಲಿ ಮಂಗನ್ ಮಾತ್ರ ನಂಬೇಡ. ನೀನೇನಾರ ನಂಬ್ದೆ ಮುಂದಕ್ಕೆ ಬರ್ಸಿ ಮನೆ ಕಳಿಸ್ಬಿಡ್ತೀನಿ. ಲೇ ಎಲ್ಕಟ್ ನನ್ ಮಗನ, ನನ್ ಮಗಳು ಸವಾಸಕ್ ಬಂದ್ರೆ ಸೊರೋಗುದೆ ನೋಡಿ, ಇದೇ ಚಟ್ನಿಯಿಂದ ತಿವುದಿ ಸಾಯಿಸ್ತೀನಿ.
ಓ, ನನಗೇನ್ ಮಾಡಿ ಕೇಮಿಲ್ಲ, ಕಾನ್ವೆಂಟ್ ಕೈಗೂ ಕರ್ಕೊ ಹೋಗಿಲ್ಲ. ಏನ್ ನಿನ್ ಮಗಳು ಬಿದ್ರೊಳಗಿರೋ ಚೆದ್ರೆ ಕಣ್ಣ ಹಾಕಂತಾರೆ ಬರ್ತೀನಿ.
ಯಾಕೋ ರಂಗ ಹಂಗಂತ್ಯ? ನನ್ ನೋಡಕ್ಕೆ ಚೆನ್ನಾಗಿಲ್ವಾ?
ಅಯ್ಯೋ ಚೆನ್ನಿ, ನೋಡಕ್ಕೆ ತೆಳ್ಳಗೆ ಬೆಳ್ಳಗೆ ಕೊಳ್ಳಗೆ ಒಳ್ಳೆ ಫಿಲಮ್ ಆಕ್ಟರ್ ರಮ್ಯ ಇದ್ದಂಗೆ ಖಡಕ್ಕಾಗಿದ್ರು ಖದರ್ರಾಗಿದೆಯೇ.
ಅಲ್ಲೇ ನಿಂತ್ಕೆ
ಹಾಗೆ ನಿಮ್ಮಪ್ಪ ಮುದಿಯ ಮುದುಗೋಬೆ ನಾವಿಬ್ರು ಹೊರಗೆ ಅಡ್ಲಾ ಬಿಟ್ಬಿಟ್ಟವ್ರೆ ಚೆನ್ನೆ.
ಅಪ್ಪಯ್ಯ ನೋಡಪ್ಪಯ್ಯ, ಅವನು ಇಷ್ಟೊಂದು ಸುಂದರವಾಗಿರೋ ನಿನ್ನ ಏನ್ ಕೆಣ್ಣೆ ಒಳಗ್ ಒಂಚೂರು ಒಳಗ್ ಹೊಂಟೋಗೈತೆ ಅಷ್ಟೇ.
ಅಷ್ಟೇ
ನಿನ್ನ ಮುದಿಗೋಬೆ ಅಂತಾನೆ.
ಓ ಬಿಡು ಮಗಳೇ, ಅದೇ
ನಮ್ಮ ಅಪ್ಪನ್ಗೆ ಹಂಗೆಲ್ಲ ಅನ್ಬೇಡ. ನಮ್ಮ ಅಪ್ಪ ನನ್ ಪಾಲಿಗೆ ದೇವ್ರು ಗೊತ್ತಾ?
ಕೇಳ್ಕಲ್ಲ ಅಂದ್ಲಿ ಬಿಡು ಮಗಳೇ, ಅದೇನೋ ಕೈಲಾಗದನು ಮೈಯ ಪರ್ಚ್ಕೊಂಡಂತೆ. ಹಂಗೆ ಅವ್ರೇಂದ್ರು ನಾವೇನ್ ಮಾಡ್ಕೋದದು
ರಾವ್ ಮಾವ, ನಿನ್ ಮಗ ನೀನು ಕಾಂಪ್ಲಾಯ್ನು ಬೋರ್ ಮೀಟ ಅದೇನೋ ಏನೋ ಏನೋ ಸೇರ್ಸ್ಕೊಂಡು ದಪ್ಪ ದಪ್ಪಗೆ ಗುಂಡ್ ಗುಂಡಿಗೆ ಬೆಳೆಸಿದ್ರು. ಯಾವತ್ತಿದ್ರು ಇವ್ರು ಹಂಗೆ ಅಲ್ವಾ ಮಾವ ನಿನ್ ಮಗಳ ಕೊಟ್ಟಿ ಮದುವೆ ಮಾಡುದು.
ಓ ನಿನ್ನ ನಾನು ಮದ್ವೆ ಹೋಗ ಸೊಣಕ್ಲ, ನಿನ್ನಂತೂ ನನ್ ಮದ್ವೆ ಆಗೋದಿಲ್ಲ.
ಕೇಳಿಯ?
ನಾನು ನಮ್ಮ ಅಪ್ಪನ ಜೊತೆನೆ ಇರ್ತೀನಿ ಗೊತ್ತಾ?
ಆಹಾ ಮಗಳೇ, ಇದಕ್ಕೆ ನಾವು ಬಂಗಾರದಂತ ಮಾತಾಡ್ದೆ.
ಅಪ್ಪಯ್ಯ.
ನಿನ್ನಂತ ಮಗಳು ನನಗಿಲ್ಲ, ನಿನಗೆ ನನ್ನಂತ ಅಪ್ಪ ಇನ್ನೊಬ್ಬಿಲ್ಲ. ನಡಿಯವ, ಈ ತಲೆಲ್ ಮಗನ ಜೊತೆ ಏನ್ ಮಾತು ನಡಿಯವ.
ಲೇ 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 ಚೆನ್ನೆ,
ನಮ್ಮಪ್ಪ ಹೊಂಟೋದ, ನಾ ಹೋಯ್ತೀನಿ.
ಏನ್ ಇವ್ರಪ್ಪ ಕರ್ಬಿಟ್ಟ ಡಿಂಗುಡಾಕು ಡಿಂಗುಡಾಕು ಅಂತ ಹೊಂಟೋದು. ಏನ್ ಇವ್ರ ಅಪ್ಪನ ಜೊತೆನೇ ಇದ್ದಾಳಂತೆ, ಇವ್ರ ಅಪ್ಪನ ಜೊತೆಲೇ ಹೊಂಟದಳಂತೆ. ಲೇ ಚೆನ್ನೆ, ನಿನ್ ಹೆಂಗೆ ನಿಮ್ಮ ಅಪ್ಪನ್ ತಾವು ಕರ್ಕ ಬುಟ್ಟಿ ನನ್ ತಕ ಬರ್ಬೇಕು ಅಂತ ನನಗ್ ಗೊತ್ತು.
ಯಾರ್ ಏನೇ ಮಾಡಿದ್ರು ಅಷ್ಟೇ, ನಮ್ ಕರಿಯಪ್ಪನ್ ಬಿಟ್ಟು ನಾನು ಎಲ್ಗೂ ಬರಕಿಲ್ಲ.
ಅಯ್ಯೋ ಚೆನ್ನೆ, ನಿಂಗ್ ಇನ್ನೂ ಚಿಕ್ಕ ವಯಸ್ಸು,
ನೀನ್ ಯಾಕೆ ಸೌರಿ ಸೌರಿ ಮಜಾ ತಗತೀಯ ಬುಡ್ಲ ಓಲಿ?
ನಿಂಗಿನ್ನೂ ಅರೇ ಅನುಭವ ಏನು ಅಂತ ಅಲಿಲ್ಲ.
ನಿನ್ಗೆ ಆಗೈತಲ್ವಾ, ನನಗೆ ಅಷ್ಟೇ ಸಾಕು ಬಿಡು.
ಅಯ್ಯೋ ನಾನ್ ಚಿನ್ನ ಕಂಡ್ಕೊಂಡಿದ್ದೀರ, ಅದ್ ಹೆಂಗೆ ನೋಡಿದ್ರೆ ಕರೆಕ್ಟ್ ಆಗಿ ಹೇಳ್ತೀಯಲ್ಲ. ಇವತ್ತು ಅದೇನು ಅಂತ ಇಷ್ಟ್ ಜನಗಳ ಮುಂದೆ ಇವಾಗ ನಾ ತೋರಿಸ್ತೀನಿ ಬಾ.
ಗೊತ್ತಾಯ್ತದೆ ಕಡ್ಲ. ಬೇಡ ಕಡ್ಲ, ಇಷ್ಟು ಜನರ ಮುಂದೆ ತೋರ್ಸೋದ್ರೆ ಚೆನ್ನಾಗಿರಕ್ಕಿಲ್ಲ.
ಅಯ್ಯೋ ನಾನು ಆಲೆ ಹೇಳಿಲ್ವೇ ಕಿತ್ತೋ ನಿಂತವನೇ ಅಂತ, ನಿನ್ಗೆ ಯಾಕೆ?